ಅದೇ ನಾನು ಹೇಳ್ತಾ ಇದ್ದೇನೆ ಇಲ್ಲ ಈಗ.
ಗೊತ್ತಲ್ಲ ಗೊತ್ತಾಯ್ತು.
ನಾನೇನ್ ಹೇಳಿದ್ದೇನೆ ಅಂದ್ರೆ, ನನ್ನ ಐವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಇಂಥ ಮುಖ್ಯಮಂತ್ರಿಗಳು ಹಿಂದೆ ಯಾರೂ ಆಗಿಲ್ಲ.
ಹಾಂ
ಪ್ರಾಮಾಣಿಕ, ದಕ್ಷ ಮತ್ತು ಬಡವರ ಪರವಾದಂತ, ಕಪ್ಪು ಚಿಲ್ಲೆ ಚುಕ್ಕೆ ಇಲ್ಲದಂತ ಮುಖ್ಯಮಂತ್ರಿ ಅಂದ್ರೆ ಸಿದ್ದರಾಮಯ್ಯನವರು.
ಹ್ಮ್
ಅದೇ ನಾನು ಹೇಳ್ತಾ ಇದ್ದೇನೆ ಇಲ್ಲ ಈಗ.
ಗೊತ್ತಲ್ಲ ಗೊತ್ತಾಯ್ತು.
ನಾನೇನ್ ಹೇಳಿದ್ದೇನೆ ಅಂದ್ರೆ, ನನ್ನ ಐವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಇಂಥ ಮುಖ್ಯಮಂತ್ರಿಗಳು ಹಿಂದೆ ಯಾರೂ ಆಗಿಲ್ಲ.
ಹಾಂ
ಪ್ರಾಮಾಣಿಕ, ದಕ್ಷ ಮತ್ತು ಬಡವರ ಪರವಾದಂತ, ಕಪ್ಪು ಚಿಲ್ಲೆ ಚುಕ್ಕೆ ಇಲ್ಲದಂತ ಮುಖ್ಯಮಂತ್ರಿ ಅಂದ್ರೆ ಸಿದ್ದರಾಮಯ್ಯನವರು.
ಹ್ಮ್
ಅದೇ ನಾನು ಹೇಳ್ತಾ ಇದ್ದೇನೆ ಇಲ್ಲ ಈಗ.
ಗೊತ್ತಲ್ಲ ಗೊತ್ತಾಯ್ತು.
ನಾನೇನ್ ಹೇಳಿದ್ದೇನೆ ಅಂದ್ರೆ, ನನ್ನ ಐವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಇಂಥ ಮುಖ್ಯಮಂತ್ರಿಗಳು ಹಿಂದೆ ಯಾರೂ ಆಗಿಲ್ಲ.
ಹಾಂ
ಪ್ರಾಮಾಣಿಕ, ದಕ್ಷ ಮತ್ತು ಬಡವರ ಪರವಾದಂತ, ಕಪ್ಪು ಚಿಲ್ಲೆ ಚುಕ್ಕೆ ಇಲ್ಲದಂತ ಮುಖ್ಯಮಂತ್ರಿ ಅಂದ್ರೆ ಸಿದ್ದರಾಮಯ್ಯನವರು.
ಹ್ಮ್ ಅವರು
ಎಲ್ಲಾ ಜಾತಿ ನ್ಯೂಸ್ ಬರ್ತಾರೆ. ನನಗೆ ರಾಣೆಬೆನ್ನೂರಿಗೆ ಬಂದಾಗ ಹೇಳಿದ್ದೀನಿ, ಕರ್ನಾಟಕದಲ್ಲಿ ಅತ್ಯಂತ ಜನಪ್ರಿಯ ವ್ಯಕ್ತಿ ಯಾರು ಅಂದ್ರೆ ಸಿದ್ದರಾಮಯ್ಯ ಅಂತ. ಅವರು ಅವ್ರ ದೊಡ್ಡ ಭಾಷಣ ಮಾಡಿ ಹೇಳಿದ್ದೇನೆ. ಯಾಕಂದ್ರೆ ಅವ್ರ ಕಾರ್ಯಕ್ರಮಗಳು ಎಲ್ಲಾ ಸಮಾಜಕ್ಕೂ ಬೇಕಾಗಿವೆ. ಅವೇ ಈ ಈ ಪಂಚ ಆ, ಏನು ಬ- ಭರವಸೆ ಕೊಟ್ಟದ್ದು ಎಲ್ಲವನ್ನೂ ಈಡೇರಿಸಿದ್ದಾರೆ. ಅತ್ಯಂತ ಜನಪ್ರಿಯ ವ್ಯಕ್ತಿ
ಸರ್. ಅವರೇನೋ ಇಲ್ಲ ಅಂದಿದ್ರೆ ಈ ಒಂದ್ ಯೋಜನೆ ಜಾಗಿ ಜಾರಿ ಬರ್ತಾ ಇರಲಿಲ್ಲ ಸರ್. ಅವರೇನೋ ಇಲ್ಲ ಅಂದಿದ್ರೆ ಅಲ್ವಾ?
ಸಾಧ್ಯ ಇಲ್ಲ. ಅದು ನೂರಕ್ಕೆ ನೂರು ನಾವು ಸಪೋರ್ಟ್ ಅವ್ರಿಗೆ ಇರೋದು. ಅದ್ರ
Thank you sir, thank you sir. ನಾನು ಅದಕ್ಕೆ ನಾನು ಅದಕ್ಕೆ ಕೇಳಿದೆ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನನ್ನ ಮಕ್ಕಳು ಹೇಳಿದೀನಿ.
ಎಲ್ಲ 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 ಈ ಕೋಳಿವಾಡವ್ರು ಏನೋ ವಿರುದ್ಧ ಹೋಗಿದ್ದಾರೆ ಅಂತ ಮಾತಾಡ್ತಾರೆ.
No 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 ಇಂಪಾಸಿಬಲ್ ಎಂದೂ ನಾವು ಇರುತ್ತಿಲ್ಲ.
ಹಾ.
ನೂರಕ್ಕೆ ನೂರು ಅವ್ರ ಪರವಾಗಿನೇ ಇದೆ ನಾನು.
Okay, thank you sir. Just ಅದಕ್ಕೆ ಈಗ ನನ್ನ ನನ್ನ ಹೆಸರು ನೋಡ್ಕೊಳ್ಳಿ ಸರ್, ವರ್ತೂರ್ ಸತೀಶ್ ಅಂತ.
Thank you, thank you, sir. ವರ್ತೂರ್ ಸತೀಶ್ ಅದು ಬಂದಿದೆ, ಸೇವ್ ಮಾಡಿಕ್ಕಂತ ಹೇಳ್ರಿ.
ಹಾ. ಹೌದು ಸರ್, ಹೌದು.
ಅದನ್ನು ಹೇಳಿದೆ ನಾನು. ಆದ್ರೆ ನಿನ್ನೆ ನಿನ್ನೆ ಹರಿಯಾಣದಲ್ಲಿ ಪ್ರಧಾನಮಂತ್ರಿಗಳು ಈ ವಿಷಯದಿಂದ ತಗೊಂಡು ಇಡೀ ಹರಿಯಾಣ ತುಂಬಾ ಪ್ರಚಾರ ಮಾಡಿದ್ದಾರೆ.
ಹಾ. ಹಾ. ಹ್ಮ್ ಅದು ಎಲೆಕ್ಷನ್ ಪರ್ಪಸ್ ಮಾಡಿದ್ದಾರೆ.
ಅದು ಎಲೆಕ್ಷನ್ ಪರ್ಪಸ್ ಮಾಡಿದ್ದಾರೆ.
ಹೌದು ಹೌದು ಹೌದು.
ಹೌದಾ, ಮಾಡಿದ್ದಾರೆ, ಇಲ್ಲ ಅಂತ ನಾನು.
ಹೌದು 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 ಸರ್.
ಆದ್ರೆ ನಾನೇನ್ ಹೇಳ್ತಾ ಇದ್ದೇನೆ, ಹಿಂದೆ ಸಿದ್ದರಾಮಯ್ಯವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು.
ಹ್ಮ್ ಹ್ಮ್
ಯಾರಿಗೆ? ಯಡಿಯೂರಪ್ಪನವ್ರಿಗೆ.
ಯಡಿಯೂರಪ್ಪವ್ರಿಗೆ, ಹೌದು ಹೌದು. ನೀವು ರಿಸೈನ್ ಮಾಡ್ಬಿಟ್ಟು ರಿಸೈನ್ ಮಾಡ್ಬಿಟ್ಟು ಆಮೇಲೆ ಹೌದೌದು.
ರಾಜೀನಾಮೆ ಕೊಟ್ಟು ಆಮೇಲೆ ಮಾಡ್ರಿ ಅಂತ. ಆ ಮುಜುಗರಲೆಲ್ಲ ತಪ್ಪಿಸ್ಕೊಳ್ಳೋ ಸಲುವಾಗಿ ನೂರಕ್ಕೆ ಮೂ- ನೂ- ನೂರ ಮೂವತ್ತಾರು ಮಂದಿ ಎಂ ಎಲ್ ಎಗಳು ಅವರಿಂದ ಇದ್ದಾರೆ.
ಹಾ ಹಾ
ಹೈಕಮಾಂಡು ಅವರಿಂದ ಇದೆ.
ಹಾ
ನೂರಕ್ಕೆ ನೂರು ಅವ್ರಿಗೆ ಬೆಂಬಲ ಇದೆ. ನಾನು ಸಹಿತ ನೂರು ಸಿದ್ದರಾಮಯ್ಯನವರಿಗೆ ಬೆಂಬಲ ಇದೆ.
ಯಾರಿಗೆ? ಓಕೆ ಓಕೆ ಸರ್. ಹಾ
ಅವರು ಈ ಮುಜುಗರ ತಪ್ಪಿಸಲಿಕ್ಕೆ ರಾಜೀನಾಮೆ ಕೊಟ್ಟು ಕ್ಲೀನ್ ಚಿಟ್ ಬಂದ ಕೂಡಲೇ ನೂರಕ್ಕೆ ನೂರು ಅವರೇ ಮುಖ್ಯಮಂತ್ರಿಗಳ ಆಗಬೇಕು ಆಗಬೇಕು ಅಂತ ನನ್ನ ಅಭಿಪ್ರಾಯ ಹೇಳಿದೆ.
ಹ್ಮ್. ಅವಾಗೆಲ್ಲೋ ಅವ- ಕರೆಕ್ಟ್ ಸರ್. ನಿ- ನಿಮ್ಮ ನಿಮ್ಮ ವಯಸ್ಸಿಗೆ ತಕ್ಕಂತ ಮಾತಾಡಿದೆ ಸರ್ ನೀವು.
ವೈ- ವೈಯಕ್ತಿಕ ವೈಯಕ್ತಿಕ ನನ್ನ ಅಭಿಪ್ರಾಯ
ಹೌದು, ನಿಮ್ಮ ವೈಯಕ್ತಿಕ ಅಭ್ರ ಅಭಿಪ್ರಾಯನೇ ಅದು. ನಾವು ಅದನ್ನ ದೇವರಣವು ನಾವು ನಾವು ನಂಬ್ತೀವಿ. ಅದು ಅದು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಅಭಿಪ್ರಾಯ ನಂಬ್ತೀವಿ.
ಹೌದು, ಹೌದು.
ಆದ್ರೆ ಏನ್ ಗೊತ್ತಾ ಸರ್ ಆಗುತ್ತೆ, ಎಲ್ಲಾ ಸ- ಎಲ್ಲ ಯಾವ ರಾಜ್ಯದಲ್ಲಿದ್ರು ಒಂದು ಸರ್ಕಾರ ಕಾಂಗ್ರೆಸ್ ಇದ್ರೆ ಅಂದ್ರೆ ಬೀಳ್ಸಿ ಬೀಳ್ಸಿ ಹಂಗ್ ಹೋಗ್ಬಿಟ್ರೆ ಹಾ.
ಹೌದು. ಹ್ಮ್. ಅದನ್ನು ಹೇಳಿದ್ದೇನೆ ಕೇಳಿ. ಕೇ- ಕೇರಳ, ಆ, ತಮಿಳ್ ಬ- ಇದು ತಮಿಳುನಾಡು, ಆ, ಆ, ಆಂಧ್ರ ಪ್ರದೇಶ, ಕರ್ನಾಟಕ, ವೆಸ್ಟ್ ಬೆಂಗಾಲ್, ಇಲ್ಲೆಲ್ಲ ಪೂರ್ಣ ಸರ್ಕಾರವನ್ನು ಕೆಡವಕ್ಕೆ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು ಅಂತಾನು ನಾನು ಹೇಳಿದ್ದೇನೆ.
ಹಾ. ಹೌದು ಹ್ಮ್ good sir, good sir.
ಹೇಳಿದ್ದೀನಿ.
ಹೌದು ಹೌದು ನ್ಯಾಯನೇ ಹೇಳ್ಬೇಕು.
ನಾನು ಸಿದ್ದರಾಮಯ್ಯನವ್ರನ್ನ ಎಲ್ಲಿ ಬಿಟ್ಕೊಟ್ಟಿಲ್ಲ.
Okay sir, okay sir.
ಎಲ್ಲಿ ಬಿಟ್ಕೊಟ್ಟಿಲ್ಲ, ಬಿಟ್ಕೊಡೋದು ಇಲ್ಲ.
Okay sir.
Okay.
ನಾವೆಲ್ಲ ಇದು ನೋಡಿ ಸರ್, ನಾವು ಸಿದ್ದರಾಮಯ್ಯನ ಕುರುಬರು ಲೀಡರ್ ಅಂತ ನೋಡ್ತಾ ಇಲ್ಲ ನಾವು.
ಅಲ್ಲ ಅಲ್ಲ, ಅವರು ನಾವು ಕುರುಬರು ಅಂತಾನೆ ಹೇಳಿಲ್ಲ.
ಹಾ, ಎಲ್ಲಾ ಜಾತಿಗಳನ್ನೂ ಇಷ್ಟಪಡ್ ಅಲ್ಲಲ್ಲ, ಎಲ್ಲಾ ಜಾತಿಗೂ ಇಷ್ಟಪಡ್ತಾರ ಅವರು.
ಎಲ್ಲಾ ಜಾತಿಗೂ ಇಷ್ಟಪಡ್ತಾರೆ. ನನಗೆ ಬ- ಬ- ರಾಜಮಂಡ್ರಿಗೆ ಬಂದಾಗ ಹೇಳಿದ್ದೀನಿ, ಕರ್ನಾಟಕದಲ್ಲಿ ಅತ್ಯಂತ ಜನಪ್ರಿಯ ವ್ಯಕ್ತಿ ಯಾರು ಅಂದ್ರೆ ಸಿದ್ದರಾಮಯ್ಯ ಅಂತ. ಅವರು ಅವ್ರ ಎದುರಿಗೇನೆ ದೊಡ್ಡ ಭಾಷಣ ಮಾಡಿ ಹೇಳಿದ್ದೇನೆ. ಯಾಕಂದ್ರೆ ಅವ್ರ ಕಾರ್ಯಕ್ರಮಗಳು ಎಲ್ಲಾ ಸಮಾಜಕ್ಕೂ ಬೇಕಾಗಿವೆ. ಅವೇ ಈ ಈ ಪಂಚ ಆ, ಏನು ಬ- ಭರವಸೆ ಕೊಟ್ಟದ್ದು ಎಲ್ಲವನ್ನೂ ಈಡೇರಿಸಿದ್ದಾರೆ. ಅತ್ಯಂತ ಜನಪ್ರಿಯ ವ್ಯಕ್ತಿ
ಸರ್. ಅವರೇನೋ ಇಲ್ಲ ಅಂದಿದ್ರೆ ಇವು ಒಂದ್ ಯೋಜನೆ ಜಾರಿ ಜಾರಿ ಬರ್ತಾ ಇಲ್ಲ ಸರ್. ಅವರೇನೋ ಇಲ್ಲ ಅಂದಿದ್ರೆ ಅಲ್ವಾ?
ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದು ನೂರಕ್ಕೆ ನೂರು ನಾವು ಸಪೋರ್ಟ್ ಅವ್ರಿಗೆ ಇರೋದು ಅದ್ರ ಬಗ್ಗೆ.
Thank you sir, thank you sir. ನಾನು ಅದಕ್ಕೆ ನಾನು ಅದಕ್ಕೆ ಕೇಳಿದೆ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಹೇಳಿದೀನಿ.
ಎಲ್ಲ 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 ಈ ಕೋಳಿವಾಡವ್ರು ಏನೋ ವಿರುದ್ಧ ಹೋಗಿದ್ದಾರೆ ಅಂತ ಮಾತಾಡ್ತಾರೆ.
No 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 ಇಂಪಾಸಿಬಲ್ ಇಂಪಾಸಿಬಲ್ ಎಂದೂ ನಾವು ಇರುತ್ತಿಲ್ಲ.
ಹಾ.
ನೂರಕ್ಕೆ ನೂರು ಅವ್ರ ಪರವಾಗಿನೇ ಇದೆ ನಾನು.
Okay, thank you sir. Just ಅದಕ್ಕೆ ಈಗ ನನ್ನ ನನ್ನ ಹೆಸರು ನೋಡ್ಕೊಳ್ಳಿ ಸರ್, ವರ್ತೂರ್ ಸತೀಶ್ ಅಂತ.
Thank you, thank you, sir. Thank ವರ್ತೂರ್ ಸತೀಶ್ ಅದು ಬಂದಿದೆ, ಸೇವ್ ಮಾಡಿಕ್ಕಂತ ಹೇಳ್ರಿ.
ಹಾ.
ಅದೇ ನಾನು ಹೇಳ್ತಾ ಇದ್ದೇನೆ ಇಲ್ಲ ಈಗ.
ಗೊತ್ತಲ್ಲ ಗೊತ್ತಾಯ್ತು. ನಾವು ಒಂದು ಹಾ
ಹ್ಮ್, ನಾನು ಏನ್ ಹೇಳಿದ್ದೇನೆ ಅಂದ್ರೆ, ನನ್ನ ಐವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಇಂಥ ಮುಖ್ಯಮಂತ್ರಿಗಳು ಹಿಂದೆ ಯಾರೂ ಆಗಿಲ್ಲ. ಪ್ರಾಮಾಣಿಕ, ದಕ್ಷ ಮತ್ತು ಬಡವರ ಪರವಾದಂತ, ಕಪ್ಪು ಚಿಲ್ಲೆ ಚುಕ್ಕೆ ಇಲ್ಲದಂತ ಮುಖ್ಯಮಂತ್ರಿ ಅಂದ್ರೆ ಸಿದ್ದರಾಮಯ್ಯನವರು.
ಹ್ಮ್.